TBR NCP ಚಾನಲ್ಗೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಶಿಕ್ಷಕರು, ಸಮಾಜ ಸೇವಕರು ಹಾಗೂ ಕೋಲಾರ ವಿಧಾನಸಭಾ ಕ್ಷೇತ್ರದ ಮುಂದಿನ MLA ಅಭ್ಯರ್ಥಿ, NCP ಪಕ್ಷದ ಕೋಲಾರ ಜಿಲ್ಲಾಧ್ಯಕ್ಷರು. ಸ್ನೇಹಿತರೆ, ಇವಾಗ ನಾನು ಬೈರೆಡ್ಡಿ ಟಿ, ಇವಾಗ ನಾನೊಂದು ಜಾನಪದ ಗೀತೆಯನ್ನು ಹಾಡುತ್ತೇನೆ. ಆ ಜಾನಪದ ಗೀತೆಯನ್ನು ಎಲ್ಲರೂ ಪೂರ್ತಿ ಕೇಳಿಸ್ಕೊಳ್ಳಿ. ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ, ಸ್ಟೇಟಸ್ಗೂ, ಫೇಸ್ಬುಕ್ಗೆ, ಇತರೆ ಮೀಡಿಯಾಗಳಿಗೆ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ಳುತ್ತಾ, ಮತ್ತು ಈ ವಿಡಿಯೋ ಬಲಭಾಗದ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಬಟನನ್ನು ಒತ್ತಿ, ಆಲ್ ನೋಟಿಫಿಕೇಷನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿ ವಿನಂತಿಸ್ಕೊಳ್ಳುತ್ತಾ, ನಾನಿವಾಗ ಜಾನಪದ ಗೀತೆಯನ್ನು ಹಾಡುತ್ತೇನೆ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ನಿನ್ನ ತವರೂರ ನಾ ಏನು ಬಲ್ಲೆನು, ನಿನ್ನ ತವರೂರ ನಾ ಏನು ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಳೆಬಾಳೆ, ತೋರಿಸು ಬಾರೆ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆ ಎಲೆಯನ್ನೇ ತೋರು ಬಾ ನಿನ್ ತವರೂರ, ಮುತ್ತೈದೆ ಎಲೆಯನ್ನೇ ತೋರು ಬಾ ನಿನ್ ತವರೂರ. ಬಾಳೆ ಬಲಕ್ಕೆ ಬಿಡು, ಸೀಬೆ ಎಡಕ್ಕೆ ಬಿಡು, ಬಾಳೆ ಬಲಕ್ಕೆ ಬಿಡು, ಸೀಬೆ ಎಡಕ್ಕೆ ಬಿಡು, ನಟ ನಡುವೇಲಿ ನೀ ಹೋಗು ಬಳೆಗಾರ, ಅಲ್ಲಿ ಹೋದೆನ್ನ ತವರೂರು. ಮುತ್ತೈದೆ ಎಲೆಯನ್ನೇ ತೋರು ಬಾ ನಿನ್ ತವರೂರ, ಮುತ್ತೈದೆ ಎಲೆಯನ್ನೇ ತೋರು ಬಾ ನಿನ್ ತವರೂರ. ಹಂಚಿನ ಮನೆ ಕಾಣೋ, ಕಂಚಿನ ಕಾದ ಕಾಣೋ, ಹಂಚಿನ ಮನೆ ಕಾಣೋ, ಕಂಚದ ಕಾದ ಕಾಣೋ, ಕಿತ್ತಾಡೋ ಎರಡು ಗಿಣಿ ಕಾಣೋ ಬಳೆಗಾರ, ಅಲ್ಲಿ ಹೋದನ್ನ ತವರೂರು. ಮುತ್ತೈದೆ ಎಲೆಯನ್ನೇ ತೋರು ಬಾ ನಿನ್ ತವರೂರ, ಮುತ್ತೈದೆ ಎಲೆಯನ್ನೇ ತೋರು ಬಾ ನಿನ್ ತವರೂರ.
ಆಲೆ ಆಡುತ್ತಾವೆ, ಗಾನ ತಿರುಗುತ್ತಾವೆ, ಆಲೆ ಆಡುತ್ತಾವೆ, ಗಾನ ತಿರುಗುತ್ತಾವೆ, ನವಿಲು ಸಾರಂಗ ನಲಿದಾವೆ ಬಳೆಗಾರ, ಅಲ್ಲಿಹುದೆನ್ನ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆ ಎಲೆ ಎಣ್ಣೆ ತೋರು ಬಾ ನಿನ್ ತವರೂರ, ಮುತ್ತೈದೆ ಎಲೆ ಎಣ್ಣೆ ತೋರು ಬಾರೆ ತವರೂರ. ಮುತ್ತಿನ ಹಟ್ಟೀಲಿ, ಮುತ್ತೈದೆ ಹಟ್ಟೀಲಿ ಮುತ್ತಿನ ಚಪ್ಪರ ಹಾಕಿ ನಟ ನಡುವೆಲಿ ಪಗಡೆಯ ಆಡ್ತಾಳೆ, ಅವಳೇ ಕಣೋ ನನ್ನ ಹಡೆದವ್ವ. ಮುತ್ತೈದೆ ಎಲೆ ಎಣ್ಣೆ ತೋರು ಬಾ ನಿನ್ ತವರೂರ, ಮುತ್ತೈದೆ ಎಲೆ ಎಣ್ಣೆ ತೋರು ಬಾರೆ ತವರೂರ. ಹಚ್ಚ ಹಸಿರಿನ ಬಳೆ ಕೆಂಪು ಗೀರಿನ ಬಳೆ, ಹಚ್ಚ ಹಸಿರಿನ ಬಳೆ ಕೆಂಪು ಗೀರಿನ ಬಳೆ, ನನ್ನ ಹಡೆದವ್ಗೆ ಬಲು ಆಸೆ ಬಳೆಗಾರ, ಕೊಂಡು ಹೋಗು ನನ್ನ ತವರಿಗೆ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ. ಧನ್ಯವಾದಗಳು. Thank you.